ಎಲ್ಲಮಿ ಇಲ್ಲ ಮತ್ತೆ ಬರ್ನೇ ಇಲ್ವಲ್ಲ?
ಏ, ಹೇಳ್ ಕಳ್ಸಿನಿ, ಬದ್ಲಿ ಸುಮ್ಕಿರು, ಬತ್ತಾಳಂತೆ.
ಯಾರ ಕೈಲಿ ಕಳಿಸ್ದೆ?
ಅಯ್ಯೋ, ವೀಣಕಲಿ ಹೇಳ್ ಕಳ್ಸಿನಿ ಸುಮ್ಕಿರಿ, ಇದೇಕೆ ಗಾಡಿ ರೀ?
ಓ ಅಮ್ಮ, ಬರಕ್ಕೆ ಅಲ್ದ?
ಕಣ್ ಬಾವ, ಬಾ ಕೂತ್ಕೋ.
ಬವ್ವ, ಬಾಯ್ತ ಕುತ್ಕೋ, ಕೊಡ್ಲೆ ಚೇರ್ತಂದಿ.
ಐದೊಳೆ ಸರಿ ಆಯ್ತು. ಏನ್ ಚೇರ್ ಮೇಲೆ ಕೂತಿದ್ದಾನೆ? ಸುಮ್ಕಿರಿ, ಇಲ್ಲಾಂದ್ರೇನು ಸುಮ್ಕಿರಪ್ಪ.
ಬಾ ಮಗಳೇ, ಬಾ ಕುತ್ಕೋ.
ಅವ ಚೇರ್ ತತ್ತೀನಿ.
ಅಮ್ಮ, ಬಾ ಕೂತ್ಕೋ. ಆ ಚೇರು, ಅಯ್ಯೋ, ನೆಲನೇ ಎಷ್ಟು ಚೆನ್ನಾಗದೆ, ಚೇರ್ ಬೇರೆ ಬೇಕಾ? ಕೂತ್ಕಮ್ಮ.
ಎಲ್ಗೋಗಿದವ?
ಅಯ್ಯೋ, ಎಲ್ಗೂ ಕಣಪ್ಪ, ಎಲ್ಗೂ ಇಲ್ಲ, ಮನೆ ತವಿದ್ದೆ ಕಣಪ್ಪ.
ಅದು ಯಾಕೆ ಆ ಪಾಟಿ ಸಾಲ ಮಾಡ್ಕೊಬಿಟ್ಟೆ? ಏನು ಸಂಘದವ್ರು ಆ ಪಾಟಿ ಮನೆ ತಗ ಬರ್ತಾರಲ್ಲ?
ಅಯ್ಯೋ, ಏನ್ ಮಾಡಿಯಪ್ಪ, ಮನೆ ರೆಡಿ ಮಾಡ್ಸತ್ ಅಂದ್ಬಿಟ್ಟು ಮಾಡಿಸ್ಬಿಟ್ಟು ಸಾಲ ಮಾಡ್ಬಿಟ್ಟು ಹಿಂಗ್ ಸಿಗಾಕಾಬಿಟ್ಟು ಹಿಂಸೆ ತಕಂದೀವಿ ಕಣಪ್ಪ.
ಓ, ನಿನ್ ಗಂಡ ಕೆಲಸ ಪಲ್ಸಕ್ಕೆ ಹೋಯ್ಕಿಲ್ವಾ?
ಅಯ್ಯೋ, ಒಯ್ತಾರೆ ಕಣಪ್ಪ, ಏನು 1,000 ತಂದು ಕೊಡ್ತಾರೆ ದಿವಸಕ್ಕೆ, ಯಾವ ತಗ ಸಾಕಾದದು? ಅಯ್ಯೋ, ತಿಂಗಳಿಗೆ ಹೆಚ್ಚು ಕಮ್ಮಿ 40-50 ಸಾವಿರ ಚೀಟಿ ಕಟ್ಬೇಕು ಕಣಪ್ಪ. ಆ ಪಾಟಿ ಮಾಡ್ಕೊಬಿಟ್ಟಿವಿ, ಅವ್ರು ತಂದು ಕೊಡೋದು ಯಾವ್ದಕ್ಕೂ ಸಾಕಾಯ್ಕಿಲ್ಲ.
ಪಾಪ. ಅಯ್ಯೋ ಮಗ, ನಿನ್ಗೆ ಏನಾರ ಅರ್ಜೆಂಟ್ ಚೀಟಿ ಗೀಟಿಗೆ ಯಾವ ಥರ ದುಡ್ಡು ಗಿಡ್ ಬೇಕಾದ್ರೆ ಬಂದು ಇಸ್ಕೋ, ನಿಮ್ಮವ್ವ ಇರ್ತಾಳೆ.
ಕಣ್ ಮಗ, ಏನಾರು ಬೇಕಾದ್ರೆ ನಿಂಗೆ ಸಹಾಯ ಬಾ, ಸಂಕೋಚ ಪಟ್ಕೋಬೇಡ, ಕೇಳು.
ಅಯ್ಯೋ, ಇಷ್ಟು ಅಂತೀರಲ್ಲ, ಅಷ್ಟು ಸಾಕು ಕಣವ. ನಾಳೆಗೆ ಒಂದು ಅರ್ಜೆಂಟಾಗಿ ಒಂದು 2,000 ರೂಪಾಯಿ ಚೀಟಿ ಕಟ್ಟಬೇಕು ಕಣವ.
ಲೇ ಒಲೆ ತಂದ್ಕೊಳ್ಳೆ ಒಂದು 5,000 ರೂಪಾಯಿ ದುಡ್ಡ, ಪಾಪ ಮಡಿಕೊಂಡು ಕೊಟ್ಕೊಳ್ಳಿ.
ಅಯ್ಯೋ, ಎಷ್ಟೊಂದು ಒಳ್ಳೆಯವರು ನೀವು. ನಾನೇನು ಮಡಿಕೊಳಕ್ಕಿಲ್ಲ, ಕೊಟ್ಬಿಡ್ತೀನಿ. ಏನು ಬಡ್ಡಿ ಸೇರ್ಸೆಯ?
ನೋಡು ಮಗ, ಯಾವ ಬಡ್ಡಿ ಸೇರ್ಸೋದು ಬೇಡ, ಏನು ಬೇಡ. ನನಗೆ ಕಾಸು ಕೇಳಿದ್ವ ನಿನ್ನ ಕೊಡ್ನಿಲ್ಲ ಅಂತ ಅಂದ್ವಾ, ಬೇಡ ಬಿಡವ. ಅಯ್ಯೋ, ಈಗ ನನ್ನ ಮಗಳಿದ್ರೆ ನಾನು ನನ್ನ ಮಗಳು ಕಷ್ಟ ಇದ್ರೆ ಕೊಡ್ತಿದ್ದಿಲ್ವ ಮಗಳೇ? ನಿನ್ನೂ ಹಂಗೆ ಅನ್ಕೊಂಡಿವಿ ಕಣ್ಕಂಬ್ಲಿ, ನೀನು ಏನಾರ ಅನ್ಕೋ. ನೀನು ನಮ್ಮ ಮನೆ ತಗ ಬರೋದೇ ಬಿಟ್ಬಿಟ್ಟೆ, ಅವ್ರು ನಿಂಗೆ ಕೆಂಪಿ ಅನ್ಕೊಂಡು ಅವ್ರ ಮನೆ ತಕ ಹೋಯ್ತೀಯ. ನಾವೇನವ ಮಾಡಿದವು? ಜನಗಳು ಎಲ್ಲ ಅವ್ರವ್ರು ಅವ್ರನ್ನೇ ಇಷ್ಟಪಡ್ತಾರೆ. ನಾವೇನು ಯಾರು ಋಣನಾರು ತಿಂದಿದ್ದವ?
ಅಯ್ಯಪ್ಪ, ಸುಮ್ಕಿರು. ನಿನ್ ಕಾಲ್ದೂಳು ಸಮಾಯಕ್ಕಿಲ್ಲ, ಅವರು ಸುದ್ದಿ ಯಾಕೆ? ಸುಮ್ಕಿರಪ್ಪ. ನೋಡು, ಈಗ ಕರ್ದು ಇಷ್ಟು ಪ್ರೀತಿಯಿಂದ ಕುಣಿಸ್ಕೊಂಡು ಗಂಡು ಎತ್ತು ಮಾತಾಡ್ತಾ ಇದ್ದೀರಲ್ಲ, ನನ್ಗೆ ಅಷ್ಟೇ ಸಂತೋಷ ಕಣಪ್ಪ ನಿಜಕ್ಕೂವೇ.
ಹಂಗಲ್ಲ ಕಣ್ಮಗ, ನಿನ್ ಕೊಟ್ಟು ಒಂದು ದಿವಸ ಕೇಳಬೇಕಾಗಿತ್ತು.
ಏನ?
ಮಗಳು ಯಾಕೋ ಬತ್ತೇನಿಲ್ವಲ್ಲ ನಿಂಗಿ ಮಗಳು, ಯಾಕವ?
ಅಯ್ಯೋ, ಅದ ಯಾವ್ಯಾವ್ದಕ್ಕೋ ಮುನ್ಸ್ ಕಟ್ಕೊಂಡವ್ರೆ ಕಣಮ್ಮ. ಬರೋಕಿಲ್ಲ ಈಗ ಅವಳು. ಎಲ್ಲಿ ಬರ್ತದಳು? ಆಲೇ ಒಂದು ತಿಂಗಳ 2 ತಿಂಗಳಿಂದನೂ ಬಂದಿಲ್ಲಪ್ಪ. ಅದೇನೋ ಒಟ್ಟಿಗೆ ಅದೇನು ಸರಿ ನನ್ಗೆ ಗೊತ್ತಿಲ್ಲ. ಒಟ್ಟಿಗೆ ಮುಲ್ಕಟ ಹತ್ಕೊಂಡದೆ. ನಮ್ಮ ಹೊಟ್ಟೆಯೊಂಡ ಮತ್ತೆ ಮಾತಾಡ್ತಾ ಇರ್ತಾಳಲ್ಲ, ಕೇಳಿಸ್ಕೊಂಡಿನಿ. ಒಟ್ಟಿಗೆ ಅವ್ರು ಇವ್ರಿಗೆ ಸಂಬಂಧ ಸರಿ ಇಲ್ಲ. ಅದೇನು ಯಾಕೆ ಏಂತು ಅಂತ ನನಗೆ ಗೊತ್ತಿಲ್ಲ.
ಮಗ, ಒಂದು ಸಹಾಯ ಮಾಡಿಯಾ?
ಅಯ್ಯೋ ಅಪ್ಪ, ನೀ ಕೇಳೋದೆಚ್ಚ, ನಾನು ಮಾಡೋದೆಚ್ಚಪ್ಪ. ಅದೇನು ಹೇಳು.
ಮಗ, ಹೋಗ್ಬಿಟ್ಟು ಅವಳು ಮನೆಯವ್ರ ಬಗ್ಗೆ ಹೆಂಗೆ ಅಭಿಪ್ರಾಯ ಇದ್ದದು ಅಂತ ಹೊಸಿ ತಿಳ್ಕೊಂಡು ಬಂದೀಯ ನೀನು?
ಅದಕ್ಕೇನಪ್ಪ, ಏನು ಬರ್ಚಸ್ ತಗೊಂಡು ಹೋಗ್ಬೇಕಾ? ಆಧಾರ ಕಾರ್ಡ್ ತಗೊಂಡು ಹತ್ತುತ್ತೀನಪ್ಪ ಬಸ್ಸ. ಹೋಗ್ಬಿಟ್ಟು ತಿಳ್ಕೊಬಂದು ಹೇಳ್ತೀನಿ ಬಿಡಿ. ಈಗ 5,000 ರೂಪಾಯಿ ದುಡ್ಡನ್ನೇ ಕೊಡ್ತೀನಿ ಅಂದಿದ್ದೀರಿ, ನನಗೆ ಎಷ್ಟು ನೆಮ್ಮದಿ ಆದದ್ದು. ನಾಳೆ ಚೀಟಿ ಕಟ್ಬಿಟ್ಟು ಹೋಯ್ತೀನಿ ಬಿಡಪ್ಪ. ಸಂದು ಹೋಗ್ಬಿಟ್ಟು ಬರ್ತೀನಪ್ಪ. ಇಲ್ಲಿ ಮನೆ ತಗ ಕೂತ್ಕೊಂಡು ಏನು ಮಾಡಬೇಕು ನಾನು?
ಹೋಗ್ಬಿಟ್ಟು ಬರ್ತೀನಿ ಬಿಡಪ್ಪ. ಅಷ್ಟು ಮಾಡಿ ನೀನು ತಿಳ್ಕೊಬಾ. ಬೇಕಾದ್ರೆ ಇನ್ನೂ 5,000 ರೂಪಾಯಿ ಕೊಡ್ತೀನಿ. ಯಾವಾಗಾರೆ ನಿನಗೆ ಯಾವಾಗ ಅನುಕೂಲ ಆಯ್ತದ ಕೊಡುವೆ, ಸರಿಯಾ? ಹೆಂಗಿರೋದು ಮನೆ ಬಗ್ಗೆ, ಏನು ಎಂತು ಅಂತ ಹೊಸ ತಿಳ್ಕೊಬವ್ವ.
ಸರಿ ಆಯ್ತು, ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ನಿಮ್ಗೆ ಏನು ಸಹಾಯ ಬೇಕು ನಾನು ಕೇಳಿ, ನಾನು ಮಾಡ್ತೀನಿ. ಕೇಳ್ಕೊಂಡು ತಿಳ್ಕೊಂಡು ಬರ್ತೀನಿ ಬಿಡಿ, ಯಾವ ಥರ ಇರೋದು ಇವಳು, ಇವ್ರ ಮನೆ ಬಗ್ಗೆ ಅಭಿಪ್ರಾಯ ಅಂದ್ಬಿಟ್ಟು, ಸರಿಯಾ?
ಸರಿ ಸರಿ, ನೀನು ಆಮೇಲೆ ಬಂದು ನಂಗೆ ತಿಳಿಸು. ಆಮೇಲೆ ನಾನು ಇನ್ನು ಮಿಕ್ಕಿದ್ದು ನಿನಗೆ ಹೇಳ್ತೀನಿ ಮುಂದೆ ಏನು ಮಾಡಬೇಕು ಅಂದ್ಬಿಟ್ಟು.
ಅಲ್ಲ ಕಣಪ್ಪ, ಅದೇ ಕವ ಏನು ನಿನ್ ಕೂಡ ಜಗಳಕ್ಕೆ ಬಂದಿದೆ? ನೀನು ಬಯಸ್ಕೊಬಾರ್ದಾಗಿತ್ತು ಕಣಪ್ಪ, ನನಗೆ ಬೇಜಾರಾಯ್ತಿತ್ತು. ನಮ್ಮ ಮನೆ ತಗ ಬಂದು ಒಪ್ಪಿಸ್ತಿದ್ಲು ನಿಂಗಮ್ಮ. ಅದೇ ಜಗಳಕ್ಕೆ ಹೋಗಿದಂತಲ್ಲಪ್ಪ ನೀನು, ಅವ್ರ ಮನೆ ಮುಂದಕ್ಕೆ ಹೋಗಿ ನೀನು ನಿಂತ್ಕೋಬೇಕಪ್ಪ. ಅವಳೇ ಕದ್ಲು ಪಟ್ಟಿ ಹಿಡ್ಕೊಂಡು ಹೊಡೆಯಕ್ ಬಂದಿದ್ಲಂತಲ್ಲ.
ಯಾರವ ಯಾರಂಗ ಅಂದವರು ನನ್ನ ಕತ್ಲು ಪಟ್ಟಿ ಇಟ್ಕೊಳ್ಳೋಂಥದ್ದು ಅಕ್ಸತ್ ಯಾಗಿದ್ದದು?
ಅಯ್ಯಪ್ಪ ನಿಜ ಕಣಪ್ಪ, ಸುಳ್ಳು ಹೇಳ್ತಿಲ್ಲ ನಾನು, ನಿಜನೇ ಹೇಳ್ತಾ ಇರೋದು, ಸುಳ್ಳು ಹೇಳ್ತಾ ಇದ್ದಾನ? ನಿಜನೇ ಕಣಪ್ಪ ಹೇಳ್ತಾ ಇರೋದು.
ನೋಡ್ ಮಗ, ನಾನು ಹೇಳೋದೋಸಿ ಕೇಳು.
ಹೇಳಪ್ಪ. ಅಲ್ಲ ಕಣಪ್ಪ, ಅವಳ ಕೈಲಿ ನೀನು ಕತ್ತು ಪಟ್ಟಿ ಇಡ್ಸ್ಕೊಂಡು ಒಡ್ಸ್ಕೋಬೇಕಾಗಿತ್ತ?
ಆ ಗುರ್ಸಟ್ಟಿಗೆ ಸುಮ್ಮನೆ ಬಿಡಕ್ಕಿಲ್ಲ ನಾನು. ನಾನೇನಪ್ಪ, ನನ್ನ ಗಂಡ ಹೋಗ್ಬೇಡ ಸುಮ್ಕಿರು, ಅವಳು ಕಾಲ ಕೆರ್ಕೊಂಡು ಜಗಳಕ್ಕೆ ಬರ್ತಾಳೆ ಅನ್ಕೊಂಡು ನಾವು ಸುಮ್ಮನೆ ಆಗಿರೋದು. ಅಲ್ಲಕ್ಕಂತ ಈ ನನ್ನ ಗಂಡನಿಗೆ ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡೆಯಂಥದ್ದು ಏನಾಗಿತ್ತು? ನಾವು ಏನನ್ನೇ ಮಾಡಿದೋ, ಏನು ಮೋಸ ಮಾಡಿದ ಅವಳಿಗೆ? ಹಾಂ, ಏನು ಮಾಡಿದ್ದು ಅಂತ? ನನ್ನ ಗಂಡ ಹೋಗ್ಬಿಟ್ಟು ಹಿಂಗೆ ದನ ಬಿಟ್ಟು ಹಿಂಗೆ ಮೇಯ್ಸೋರಲ್ಲ ಅಂದ ತಕ್ಷಣ ಎತ್ ತುಂಬನ್ಬಿಟ್ಟು ಕತ್ಲು ಪಟ್ಟಿ ಹಿಡ್ಕೊಂಡಳಂತಲ್ಲ ಲೋಪರ್ ಮುಂಡೆ ಅವಳು. ಆ ಗಂಡನ ಹೇಳ್ದ ಕೇಳ್ಕೊಂಡು ಬಿದ್ದಿರಂಗೆ ಮಾಡವಳೆ. ಆ ಅತ್ತೆ ಮಾವನ ಇಟ್ಟಾಕಿದ್ರೆ ಅತ್ತೆ ಹೋಗಿ ಬ್ಯಾರೆ ಇಟ್ಕೊಂಡು ಸತ್ಲು. ಇವಳು ನಿಗಾ ನೋಡ್ಕೊಳ್ತಾನೆ ಅವಳೇನು ನಮ್ಗೆ ಹೇಳೋದು? ಆ ಅಪ್ಪನ ಆಸ್ತಿ ಅರ್ಧ ಎಕರೆಯ ಅವಳಿಗೆ ಬಿಟ್ಬಿಡ್ಬೇಕಂತೆ. ನೋಡಿ ಎಷ್ಟು ಮಟ್ಟಿಗೆ ಅದು, ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದಾಳು ಅವಳು ಉಣ್ಬೇಕಂತೆ. ಅರ್ಧ ಎಕರೆ ಮಡಿಕೊಂಡು ನಾವು ಬಿಟ್ಕೊಟ್ಟು ಉಣ್ಬೇಕಂತೆ ಕಂತಾಯಿ, ಹಿಂಗ ಬುದ್ಧಿ ಕಲಿಯೋದು.
ಅಲ್ಲ ಕಣಮ್ಮ, ಅದೇ ಮನೆ ಬರ ಯಾಕಪ್ಪ ನೀವು ಬಿಟ್ಕೊಟ್ಟಿರಿ? ಅದೇ ಬಿಟ್ಕೊಡ್ಬೇಕು ಅವ್ರಿಗೆ? ಇದೊಳೆ ಸರಿ ಆಯ್ತು ಕಂದು ಬಿಡಿ. ಏನು ಹಂಗೆ ಪರವಾಗಿಲ್ವಲ್ಲ, ಏನು ಹಂಗೆ ಬಿಟ್ಟಿ ಬಂದದ? ಬಿಟ್ಟಿ ಬಿದ್ದಿದ್ದಪ್ಪ, ಅದೇ ಬಿಟ್ಕೊಟ್ಟಿರಿ? ಒಂದು ಇವತ್ತಿನ ಕಾಲದಲ್ಲಿ ಒಂದು ಕುಂಟೆ ಜಮೀನ್ ತಗೊಳಕ್ ಅದ ಅರ್ಧ ಎಕರೆ ಬಿಟ್ಕೊಟ್ಟಿರಿ?
ಅವ್ರ ಅತ್ತೆನೂ ಅವ್ರ ಮಾನುವೆ ರವ್ವಪ್ಪಂಗೆ ಮಾಡಿದ್ರು ಅಂದ್ಬಿಟ್ಟು ಅಪ್ಪಲ್ಗೆ ಅಂತ ಅರ್ಧ ಎಕರೆ ಬಿಟ್ಟಿರಂತೆ ಅಚ್ಚಪಲ್ಗೆ ಅಂದ್ಬಿಟ್ಟು ಅದನ್ನ ಅವ್ರು ಸೇರ್ಕೊಂಡಿದಾವಂತೆ. ಖಾತೆ ಮಾಡಿಸ್ಕೊಬಿಟ್ಟವಳೆ ಆಗ್ಲೇ, ಅವ್ರ ಅತ್ತೆ ಮಾವ ಇದ್ದಾಗಲೇ ಅವಳ ಹೆಸರು ಮಾಡಿಸ್ಕೊಬಿಟ್ಟವಳಲ್ಲ. ಈಗ ನಾವು ಬಿಟ್ಕೊಡಕ್ಕಾಗದ? ನಾವು ಕೇಸ್ ಹಾಕೊಂಡು ಇದು ಮಾಡ್ತೀವಿ ಅದ ಹೆಂಗಾರೆ ಅಲ್ಲಿ. ಈಗ ಸದ್ಯಕ್ಕೆ ಮಗ ನೀನು ಅವ್ರ ಮನೆ ಬಗ್ಗೆ ಮಗಳು ಹೆಂಗಿದ್ದಾಳು ಏನು ಅಂತ ತಿಳ್ಕೊಂಡು ಬೋವ. ನೀನು ತಿಳ್ಕೊ ಬಂದು ನಮ್ಗೊಂಚೂರು ಹೇಳೀಗ ನೀನು, ಅವ್ರು ಕಲಿಸ್ತೀವಿ ಬುದ್ಧಿಯ. ನೀನು ತಪ್ಪು ತಿಳ್ಕೊಬೇಡ ನಮ್ಮ ಬಗ್ಗೆ. ಅವ್ರಿಗೆ ನ್ಯಾಯ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ಅಂತಾನೆ ನಾವು ತೀರ್ಮಾನ ಮಾಡ್ಕೊಂಡಿವಿ, ಗಂಡು ಇರ್ತೀವಿ.
ಸುಮ್ಕಿರಮ್ಮ, ಕಲಿಸ್ಬೇಕು ಕತೆ ಬುದ್ಧಿಯ, ಸುಮ್ಮನೆ ಬಿಡಕ್ಕಾಗದ. ಸೊರ್ರೆ ಗಿಳಿಸುರೆ ಸರಿ ಮರ್ವದಿಯ, ಸುಮ್ಬಿಟ್ರೆ ಸರ್ ಬಂದದ. ಪರವಾಗಿಲ್ಲ ಕಣಮ್ಮ, ಸುಮಾರಾಗ ಅದೇ. ಅಲ್ಲ ಕಣಮ್ಮ, ನಿನ್ನ ಪಪ್ಪ ಒಯ್ಯ ನೋಡ್ರೆ ಅಷ್ಟೊಂದು ಒಳ್ಳೆ ಮನ್ಸನ್ಗೆ ಕತ್ತು ಪಟ್ಟಿ ಇಟ್ಕೊಳಕ್ ಬಂದಳಲ್ಲ ನಿಂಗಮ್ಮ. ಸುಮ್ಕಿರಮ್ಮ, ಸುಮ್ಕಿರು, ಕೇಳ್ತಾನೆ ಬರ್ತೀನಿ. ಅವಳ ಮಗಳು ಮಾತಾಡ್ತಾ ಇಲ್ಲ ಕಣಮ್ಮ, ಮಗಳು ಮಾತಾಡ್ತಾ ಇಲ್ಲ. ಅವ್ರ ಕೂಟ್ ಮನೆಗೆ ಬಂದಿರೋದು ನಾನು ನೋಡಿಲ್ಲಪ್ಪ. ಏನೋ ಕಾಣೆ ಒಟ್ಟಿಗೆ ಸರಿಯಾಗಿಲ್ಲ. ಅವ್ರ ಮಧ್ಯದಲ್ಲಿ ಒಟ್ಟಿಗೆ ಜಗಳವೋ ಕಿರಿಕೋ ಏನೋ ಒಟ್ಟಿಗೆ ಅವಳು ಬತ್ತೇ ಇಲ್ಲ, ಇವರು ಹೋಗಿಲ್ಲ. ಅದೇನು ಎಂತು ಅಂದ್ಬಿಟ್ಟು ನನಗೆ ಗೊತ್ತಿಲ್ಲ. ಕೇಳ್ಕೊಂಡು ನಾನು ಹೋಯ್ತೀನಿ ನಾಳೆಗೆ, ಇಲ್ಲ ಇವತ್ತೇ ಹೋಯ್ತೀನಿ. ಹೋಗ್ಬಿಟ್ಟು ಬಸ್ಗೆ ಹೋಗ್ಬಿಟ್ಟು ಎಲ್ಲಿಗೋ ಬಂದಿರಂಗೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಬರ್ತೀನಿ. ಅವಳು ನನ್ ಕೂಡ ಚೆನ್ನಾಗವಳೆ, ನನ್ ಕೂಡ ಚೆನ್ನಾಗಿ ಮಾತಾಡ್ತಾಳೆ ಅವಳು ಯಶೋದಿ. ಮಾತಾಡ್ಕೊಂಡು ನಾನು ವಿಚಾರಿಸ್ಕೊಂಡು ಬಂದು ನಿಮಗೆ ಹೇಳ್ತೀನಿ. ಅದೇನು ಮಾಡ್ಬೇಕು ಆಮೇಲೆ ನೀವು ಅದೇನು ಮಾಡಿವ್ರಿ, ಅದೇನು ನೋಡೋಕ್ಕಾಯ್ತದೆ. ಸರಿ ಅಮ್ಮ, ಆಯಿತು, ಸುಮ್ಮನಿರಮ್ಮ.
ಕೊಡ್ಲೆ 5,000 ರೂಪಾಯಿ ತಂದು.
ಓಹೋ, ಕೊಡ್ತೀನಿ ಕೊಡ್ತೀನಿ, ಇಲ್ಲೇ ಅದಕ್ಕೆ ಸುಮ್ಕಿ ಮರೆಯ. ತಕೋ ಮಗ, 10,000 ರೂಪಾಯಿ ಇದೆ. ನೀನು ನಾವು ಹೇಳಿದ ಕೆಲಸ ಮಾಡಿದ್ರೆ ಇನ್ನೂ ಸಿಗ್ತದೆ ನಿನಗೆ. ಈಗ ವಿಚಾರಿಸ್ಕ ಬಾ, ನಾನು ಹೇಳ್ದಂಗೆ ಕೇಳು, ಸರಿಯಾ?
ಹ್ಞೂ ಸರಿ ಸರಿ ಆಯಿತು.
ಏ ಏನು ಹೇಳ್ಬೇಕಲ್ಲಿ ಹೋಗಿ ಅದನ್ನು ಹೇಳ್ಕೊಡ್ಲೆ ತಗೆ.
ಸುಮ್ಮನಿರಿ, ಮೊದ್ಲು ಹೋಗಿ ವಿಚಾರಿಸ್ಕೊ ಬರ್ಲಿ, ಆಮೇಲಿಂದ ಅದೇನು ಮಾಡೋಕ್ಕಾಯ್ತದೆ ತೀರ್ಮಾನ ಮಾಡೋಕ್ಕಾಯ್ತದೆ. ನೋಡವ, ಮೊದಲು ಇವ್ರು ಕೂಡ ಚೆನ್ನಾಗಿದ್ದಾಳ ಹೆಂಗೆ ಏನು ಅಂದ್ಬಿಟ್ಟು ವಿಚಾರಿಸ್ಕ ಬಾ. ತಕ ಕಮ್ಲಿ.
ಆಯಿತು ಕರಮ್ಮ, ನಾನು ಏನಿದ್ರು ವಿಚಾರಿಸ್ಕೊ ಬಂದು ಹೇಳ್ತೀನಿ.
ಓಲಿ ಓಲಿ, ಏನಾರೇ ಮಗಳು ಇವ್ರು ಕೂಡ ಸರಿ ಇಲ್ಲ ಅಂದರೆ ಅವಳ ಮುಖಾಂತರನೇ ನಾವು ಏನು ಕೆಲಸ ಸಾಧಿಸ್ಕೋಬೇಕು ಸಾಧಿಸ್ಕೋಬೇಕು. ಸರಿ ಗಂಡ್ಸ್ಗೆ ಕತ್ಲು ಪಟ್ಟಿ ಹಿಡ್ಕೊ ಹೊಡೆಯಕ್ಕೆ ಬಂದ್ಲು ಅಂದರೆ ಏನು ಅರ್ಥ? ಹಾಂ, ಕಲಿಸ್ತೀನಿ ಕಲಿಸ್ತೀನಿ ಅವಳಿಗೆ ಬುದ್ಧಿಯ ಸರಿಯಾಗಿ ಕಲಿಸ್ತೀನಿ, ಕಲ್ಸೋದು ಕಲಿಸ್ತಾ.
ಸುಮ್ಮನೆ ಬಿಡಕ್ಕಾಗದ ಮರಿಯ, ಸುಮ್ಮನೆ ಬಿಡಕ್ಕಾಗದ? ಸರಿಯಾಗಿ ಇಳಿಸ್ತೀನಿ ಸುಮ್ಕಿರು ಮರ್ಮದಿ ಒಳಗೆ. ಸುಮ್ಮನೆ ಬಿಡಕ್ಕಾಕಿಲ್ಲ ಕಣ. ಯೋಗ್ಯ ತೆಗಿಸ್ ಬೆಂಕಿ ಕಾಳನ್ನ ನಿನಗೆ ಕತ್ಲು ಪಟ್ಟಿ ಹಿಡ್ಕೊ ಹೊಡ್ದಿರೋಳ ಅವಳ, ಸುಮ್ಮನೆ ಬಿಡಕ್ಕಾಗದ? ಈಗ ಹೋಗಳ್ತಾನೆ ಇವಳು, ವಿಚಾರ್ಸ್ಕೊಂಡ್ ಬರ್ಲಿ, ಏನು ಎಂತ ಅಂತ ಗೊತ್ತಾಲಿ, ಆಮೇಲೆ ಮುಂದೆ ದಾರಿ ಏನು ಮಾಡಬೇಕು ಅನ್ನೋದನ್ನ ನೋಡಕ್ಕಾಯ್ತದೆ. ಸುಮ್ಮನಿರು, ತಲೆ ಹಾಕಿ ಕೆಡ್ಸ್ಕೊಂಡಿಗೆ.
ನೆನ್ನೆಯಿಂದ ರಕ್ತ ಕೊತ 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 ಕೊತ್ತನೆ ಕುದಿತಾ ಕುಂತದ ಕಣಮಿ. ನನ್ನ ಬಂದು ಏಕ್ ತುಂಬಂದು ಕತ್ಲು ಪಟ್ಟಿ ಹಿಡ್ಕೊಂಡ್ಲಲ್ಲ ಸರಿ ಗಂಡಸು ಬಾವುಂದ. ಹಾಂ, ಎಷ್ಟು ಮಟ್ಟಿಗೆ ಇರ್ಬೋದು ನೋಡು ಬುದ್ಧಿ, ಯಾವ ಥರ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ಕಲಿಸ್ತೀನಿ ಕಲಿಸ್ತೀನಿ ಬುದ್ಧಿಯ, ಸುಮ್ಮನೆ ಬಿಡೋಕಿಲ್ಲ, ಸರಿಯಾಗೆ ಕಲಿಸ್ತೀನಿ. ಕಲ್ಸೋದು ಕಲಿಸ್ತಾವ. ಹೋಗ್ಬಿಟ್ಟು ಬರ್ಲಿ ಇವಳು ಹಸಿಯ, ಆಮೇಲೆ ಇರತ್ತಾನೆ ತಿಳ್ಕೊ ಬರಲಿ, ಆಮೇಲೆ ತೋರ್ಸಕ್ಕಾಯ್ತದ ನಾವೇನು ಅಂದ್ಬಿಟ್ಟು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.